Hello friends, welcome to KANAMADI I A S and K A S YouTube channel. ನೋಡಿ, ನಿನ್ನೆ ಡಿಸ್ಟಿಕ್ ಕೋರ್ಟ್ ಒಂದು ಪ್ರಜ್ವಲ್ ರೇವಣ್ಣ ಅವರ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನು ಅನೌನ್ಸ್ ಮಾಡಿದೆ. ಆ್ಯಂಡ್ ಕೋರ್ಟ್ ಇದನ್ನು ಕೂಡ ಹೇಳಿದೆ, ನೀವು ಆ ಮಹಿಳೆಯ ಘನತೆಗೆ ಧಕ್ಕೆ ತಂದಿದ್ರಿಂದ ಈ ಒಂದು ಭಾರತೀಯ ನಾಗರಿಕ ಸಂಹಿತೆ I P C ವಿಲಿ ವಿವಿಧ ಕಲಂಗಳ ಅಡಿಯಲ್ಲಿ ಸೊ ಅವರಿಗೆ ಜೀವನ ಪರ್ಯಂತ ಜೈಲಿನಲ್ಲೇ ಕೂಡಬೇಕು ಅಂತ ಹೇಳಿದೆ. ಆಗಿದ್ದೇನು ನಿಮಗೆಲ್ಲ ಗೊತ್ತೇ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗಿಂತ ಮುಂಚೆ ಒಂದು ವಾರ ಚುನಾವಣೆ ವೋಟಿಂಗ್ ಇರಬೇಕಾದ್ರೆ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ವೈರಲ್ ಆಗ್ತವೆ, ಎಲ್ಲ ಕಡೆ ಪೆನ್ ಡ್ರೈವನ್ನು ಹಂಚಲಾಗುತ್ತೆ. ಆ್ಯಂಡ್ ಆ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದೊಳಗೂ ಹರಿದಾಡಿದವೆ. ಎಸ್, ಆ ವಿಡಿಯೋಗಳನ್ನ ಈವನ್ ನಾನು ಕೂಡ ನೋಡಿದ್ದೀನಿ. I hope ನೀವು ಕೂಡ ನೋಡಿದ್ದೀರಾ ಅಂತ. ಈ ವಿಡಿಯೋ ಮಾಡ್ತಾ ಇರೋದು ಉದ್ದೇಶ ಏನು ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ತಾ ಇರೋರು ಅಥವಾ ಒಬ್ಬ ಒಳ್ಳೆಯ ನಾಗರಿಕನಾಗಿ ಬದುಕಬೇಕು, ಕಾನೂನಿನ ಬಗ್ಗೆ ಅರಿವನ್ನು ಇಟ್ಕೊಂಡಿರಬೇಕು ಅಂತ ಯಾರು ಓಪನ್ ಮೈಂಡೆಡ್ ಅವರಿದ್ದೀರಿ ಅವ್ರಿಗೆ ಮಾತ್ರ ಈ ವಿಡಿಯೋನ ಮಾಡ್ತಾ ಇರೋದು. ನನಗೆ ಗೊತ್ತಿದೆ ನನ್ನ ಒಪಿನಿಯನ್ಗೆ ಅಪೋಸಿಟ್ ಆಗಿ ಕೂಡ ವಿಚಾರ ಮಾಡೋರು ಇರ್ತಾರೆ. I don't really bothered and let them think. ನಿಮಗೂ ಕೂಡ ಎಲ್ಲ ಹಕ್ಕಿದೆ, ನೀವು ಥಿಂಕ್ ಮಾಡ್ರಿ. ಸೊ ನಾನು ಯಾಕೆ ವಿಡಿಯೋ ನೋಡಿದ್ದೀನಿ, ಫಸ್ಟ್ ನಂದೇ ಯಾಕೆ ಉದಾಹರಣೆ ಹೇಳ್ತಿದ್ದೀನಿ. ನಾನು ಯಾಕೆ ವಿಡಿಯೋ ನೋಡಿದ್ದು ಅಂದರೆ, ಪ್ರಜ್ವಲ್ ಏನೋ ಬ್ಲಂಡರ್ ಮಾಡಿದ್ದಾನೆ ಅಂತಲ್ಲ, because yes, as a human ಆಗಿ we have seen such videos, so many things. ವಿಡಿಯೋಸ್ನ ನೋಡಿರ್ಬೋದು, ಇಂಟರ್ನೆಟ್ ಒಳಗೆ ನಾವೇ ನೋಡಲಿ ಅಂತಾನೆ ವಿಡಿಯೋನ ಹಾಕಿರ್ತಾರೆ. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ನಿಜವಾಗ್ಲೂ ಪ್ರಜ್ವಲ್ ಇದಾನ ಆ ವಿಡಿಯೋಗಳಲ್ಲಿ ಅನ್ನೋ ಕಾರಣಕ್ಕಾಗಿ, ಪ್ರಜ್ವಲ್ ಹಿಂಗೆ ಮಾಡಿದಾನ ಅನ್ನೋ ಕಾರಣಕ್ಕಾಗಿನೇ ನಾನು ಆ ವಿಡಿಯೋಗಳನ್ನ ನೋಡಿದ್ದೆ ಹೊರತು ಮತ್ಯಾವುದಕ್ಕೂ ಅಲ್ಲ. I hope ನೀವು ಎಲ್ಲರೂ ಕೂಡ ನೋಡಿರ್ತೀರಿ ಅಂತ ಅನ್ಕೋತೀನಿ. ಯಾಕೆ ನೋಡಬೇಕು ಅಂದರೆ, ನಾಳೆ ಸ್ಪರ್ಧಾತ್ಮಕ ಪರೀಕ್ಷೆ ಓದಿ ಪೊಲೀಸ್ ಆಗಬೇಕು, ಪಿ ಎಸ್ ಐ ಆಗಬೇಕು, ಕೆ ಎ ಎಸ್ ಆಗಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಇದು ಕಾಂಟ್ರವರ್ಸಿನೂ ಅಲ್ಲ. ಇದನ್ನ ನೋಡ್ಬಿಟ್ಟು ಅರೆ ನಾ ಹಂಗೆ ಹೆಂಗೆ ವಿಚಾರ ಮಾಡೋಕ್ಕಾಗುತ್ತೆ, ನಾ ಹೆಂಗೆ ನೋಡೋಕ್ಕಾಗುತ್ತೆ ಅನ್ನೋ ಕದ್ದು ಮುಚ್ಚಿ ಎಲ್ಲ ನೋಡ್ತಾರೆ ಜನ. I am sure for that. So ಅದರೊಳಗೆ ಇದನ್ನ ನೋಡೋದ್ರೊಳಗೆ ತಪ್ಪಿಲ್ಲ. Because ನನಗೇನು ಅಂದರೆ, ಒಬ್ಬ ಎಂ ಪಿ ಆಗಿ ಯಂಗ್ ವಯಸ್ಸಿನೊಳಗೆ ಇಷ್ಟೆಲ್ಲ ಸಕ್ಸಸ್ನ ಅಚೀವ್ ಮಾಡಿ ಇವ್ನು ಹಿಂಗೆ ಮಾಡಿದಾನ. ಬಟ್ ಆ ವಿಡಿಯೋಗಳನ್ನ ನೋಡಿದಾಗ ಡೆಫಿನೆಟ್ಲಿ ನಾನು ಆ ವಿಡಿಯೋಗಳನ್ನ ನೋಡಿದಾಗ ನನಗನ್ಸಿದ್ದು ಏನಂದರೆ, ಅಲ್ಲಿ ಪ್ರಜ್ವಲ್ ರೇವಣ್ಣ ಯಾರನ್ನೂ ರೇಪ್ ಮಾಡಿದಾನೆ ಅಂತ ನನಗಂತೂ ಅನಿಸಿಲ್ಲ. ಎದಕ್ಕಂದ್ರೆ ಆ ಯಾವ ವಿಡಿಯೋಗಳಲ್ಲೂ ಕೂಡ ಮಹಿಳೆಯರು ನನ್ನ ರೇಪ್ ಮಾಡಬೇಡ, ಅದು ಮಾಡಬೇಡ ಅಂತ ಹೇಳಿದ್ದು ಎಲ್ಲೂ ಕೂಡ ರೆಕಾರ್ಡ್ ಆಗಿಲ್ಲ. Okay, number one is that. ಈಗ ಕೋರ್ಟ್ ಯಾವ ಸಾಕ್ಷಿ ಆಧಾರಗಳನ್ನು ಕನ್ಸಿಡರ್ ಮಾಡಿ ಇವರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟಿದೆಯೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಯಾವಾಗ ರೇಪ್ ಆಗಿದೆ ಅಂತ ಆ ಸಂತ್ರಸ್ತೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಮೇಲೆ ಅವರು ಯಂಗ್ ವಯಸ್ಸಿನವರಲ್ಲ, ಮಿಡ್ ವಯಸ್ಸಿನವರಿದ್ದಾರೆ. ಆ್ಯಂಡ್ ನಾಲ್ಕು ವರ್ಷದ ಹಿಂದೆ ರೇಪ್ ಆಗಿದೆ, ನನ್ನ ಪ್ರಜ್ವಲ್ ರೇಪ್ ಮಾಡಿದಾನೆ ಅಂದರೆ ಸೊ ನನಗೆ ಹೇಳ್ರಿ, ನಾಲ್ಕು ವರ್ಷದಿಂದ ಆ ಮಹಿಳೆ ಏನ್ ಮಾಡ್ತಾ ಇದ್ರು? ನಾಲ್ಕು ವರ್ಷದಿಂದ ಪ್ರಜ್ವಲನ್ ಕಡೆಯಿಂದನೂ ಕೂಡ ಏನೋ ಉಪಯೋಗ ತಗೊಂಡಿರ್ಬೇಕು. ಈ ದೇಶದೊಳಗೆ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ಒಬ್ಬ ಹುಡುಗಿ ಹೋಗಿ, ಒಬ್ಳು ಹೆಣ್ಮಗಳು ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಪೊಲೀಸ್ ಸ್ಟೇಷನ್ದಾಗ, ನಂದು ರೇಪ್ ಆಗೈತಿ, ಒಬ್ಬ ಪುರುಷ ನನ್ ರೇಪ್ ಮಾಡಿದಾನೆ ಅಂತ. ಅದಕ್ಕೆ ಕಾನೂನಿದೆ, ಅದ್ರ ಪ್ರಕಾರ ಕ್ರಮ ತಗೋತಾರೆ. ಆದ್ರೆ ಇನ್ನೊಂದು ಸಮಸ್ಯೆ ಏನು ಅಂದ್ರೆ ನಮ್ಮ ದೇಶದ್ದು, ಈ ಒಂದು ಯಾರಾದ್ರೂ ಪುರುಷ ಹೋಗಿ ನಂದು ರೇಪ್ ಆಗಿದೆ, ಒಬ್ಳು ಮಹಿಳೆ ನನ್ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡಂಗಿಲ್ಲ. ಸೊ ನನ್ನ ಪ್ರಶ್ನೆ ಏನು ಅಂದ್ರೆ ಇಲ್ಲಿ, ಹಂಗಂದ್ರೆ ಪುರುಷಂದ್ ರೇಪ್ ಆಗೋದಿಲ್ವಾ? ರೇಪ್ ಅಂದ್ರೆ ಏನು? ನನಗಿಷ್ಟ ಇಲ್ಲದೆ ಇರೋದನ್ನ ನನ್ನ ಮೇಲೆ ಇಂಪೋಸ್ ಮಾಡೋದು. ಲೈಂಗಿಕತೆನೇ ತಗೋಬೇಡ್ರಿ, don't be that much naive minded. So ಲೈಂಗಿಕತೆನೇ ತಗೋಬೇಡ್ರಿ, ನನಗಿಷ್ಟ ಇಲ್ಲದೆ ಇರೋದನ್ನ again and again again and again ನನ್ನ ಮೇಲೆ ಹೇರೋದು. ಓಕೆ, ಸೊ ಇಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ, ನಾಲ್ಕು ವರ್ಷದಿಂದ ಆ ಸಂತ್ರಸ್ತ ಮಹಿಳೆ ಏನ್ ಮಾಡ್ತಾ ಇದ್ರು? ಎರಡು ಸಾವಿರದ ಒಂಬೈನೂರಕ್ಕಿಂತನೂ ಹೆಚ್ಚು ವಿಡಿಯೋಗಳು ವೈರಲ್ ಆಗಿದಾವೆ ಅಂತ ಕೂಡ ನಾನು ಕೇಳಿದ್ದೀನಿ. ಅಷ್ಟು ವಿಡಿಯೋ ಅಂತ ನಾನು ನೋಡಿಲ್ಲ, ಸೋಷಿಯಲ್ ಮೀಡಿಯಾ ಒಳಗಿರುವಂಥ ವಿಡಿಯೋ ನನಗೆ ಕಂಡು ಬಂದಿದ್ದು. ಅಲ್ಲಿ ನಾಲ್ಕೈದು ವಿಡಿಯೋ ಇದಾವೆ. ಎರಡು ಸಾವಿರದ ಒಂಬೈನೂರು ಮಹಿಳೆಯರು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಟೋಟಲ್ ನಾಲ್ಕು ಮಹಿಳೆಯರು ಕೋರ್ಟಿಗೆ ಹೋಗಿದ್ದಾರೆ ಅಂತ ಕೂಡ ಆ ರಿಪೋರ್ಟ್ ಒಳಗಿದೆ. ನಾಲ್ಕು ಮಹಿಳೆಯರೊಳಗೆ ಒಂದನೇ ಮಹಿಳೆಯದು ಈಗ ಇದು ಕಂಪ್ಲೇಂಟ್ ಪ್ರೂವ್ ಆಗಿದೆ ಅಂತ ಇವ್ರು ಹೇಳ್ತಿದ್ದಾರೆ. ನನಗನ್ಸುತ್ತೆ ಕೋರ್ಟ್ ಇನ್ನೂ ಒಂದು ಸ್ವಲ್ಪ ಕೂಲಂಕುಷವಾಗಿ ಸಾಕ್ಷ್ಯಾಧಾರಗಳನ್ನ ವಿಚಾರ ಮಾಡಬೇಕಿತ್ತು. ಭಾಳ ಸರ್ತಿ ಭಾರತದೊಳಗೆ ಈ ಒಂದು ಅತ್ಯಾಚಾರ ಪ್ರಕರಣಗಳನ್ನ, ಅತ್ಯಾಚಾರ ಕಾನೂನುಗಳನ್ನ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ನೀವು ನೋಡ್ರಿ, ಜಾರಕಿಹೊಳಿ ಕೇಸ್ ನೋಡ್ರಿ ಅಂಡ್ ಪ್ರಜ್ವಲ್ ರೇವಣ್ಣನ್ ಕೇಸ್ ನೋಡ್ರಿ. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ, ಆ ಮಹಿಳೆಯರು ಇವ್ ಇವರು ಪುರುಷರು ಮಹಿಳೆಯರನ್ನ ರೇಪ್ ಮಾಡ್ಯಾರೋ ಅಥವಾ ಮಹಿಳೆಯರು ಪುರುಷರನ್ನ ರೇಪ್ ಮಾಡಿದಾರೋ? We have to think in both side. ಎರಡೂ ಸೈಡಿಂದ ನಾವು ವಿಚಾರ ಮಾಡದೇನೆ ಈ ಪ್ರಕರಣದಲ್ಲಿ ಜಜ್ಮೆಂಟ್ ಕೊಡೋದು ನನಗನ್ಸುತ್ತೆ ಇನ್ನೂ ಹೈಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಜೀವಾವಧಿ ಶಿಕ್ಷೆ ಆಗಿದೆ ಅಂದ್ರೆ ಅದು ಫೈನಲೇ ಅಲ್ಲ. ನೋಡಿ, ಇಬ್ರು ಒಪ್ಕೊಂಡು ಲೈಂಗಿಕತೆ ಮಾಡಿದಾಗ ಅದು ರೇಪ್ ಆಗೋದಿಲ್ಲ. ಇಬ್ರು, ಒಬ್ಬ ಪುರುಷ ಒಬ್ಬ ಮಹಿಳೆ ಒಪ್ಕೊಂಡು ಆ, ಒಂದು ಲೈಂಗಿಕತೆಯನ್ನ ಮಾಡಿ ಇಬ್ಬರ ನಡುವೆ ಏನೋ ಜಗಳ ಬಂದಾಗೋ ಅಥವಾ ಅವ್ರಿಗೆ ಯಾರೋ ದುಡ್ಡು ಕೊಡ್ತೀನೋ ಏನೋ ಆಸೆ ಹುಟ್ಟಿಸಿದಾಗ ಅವ್ರು ಹೋಗಿ ರೇಪ್, ನಂದು ರೇಪ್ ಮಾಡಿದರೆ, ನಂದು ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಾಗ ಪುರುಷನಿಗೆ ಮಾತ್ರ ಶಿಕ್ಷೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? Okay, that is a problem. And rape ಆಗಿದೆ ಅನ್ನೋದೇ ಆದ್ರೆ ನಾಲ್ಕು ವರ್ಷದಿಂದ ಏನ್ ಮಾಡ್ತಿದ್ರು? ನಾಲ್ಕು ವರ್ಷ ಈ ವಿಡಿಯೋ ವೈರಲ್ ಆದ್ಮೇಲೆನೆ ಯಾಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು? ಸಿ, ನಾನು ಪ್ರಜ್ವಲ್ ರೇವಣ್ಣ ರೇಪ್ ಮಾಡಿಲ್ಲ, ಅವ್ನ್ ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ. Try to understand.
ಓಕೆ, ಎರಡೂ ಸೈಡಿನ ಆರ್ಗ್ಯುಮೆಂಟ್ಸ್ನ ನೋಡ್ದೇನೆ ಇಲ್ಲಿ may be some politics also involve ಆಗಿರಬಹುದು, ಇಲ್ಲ ಅಂತಲ್ಲ. ಎಸ್, ಅಫ್ಕೋರ್ಸ್ ಇವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು. ನನಗೆ ಇನ್ನೊಂದು ಏನ್ ಅನ್ಸುತ್ತೆ ಅಂದ್ರೆ, ಈ ದೇಶದೊಳಗೆ ಭಾಳ ಜನಕ್ಕೆ ಅನ್ಸುತ್ತೆ ನ್ಯಾಯ ಅನ್ನೋದಿಲ್ಲ, ನ್ಯಾಯ ಅನ್ನೋದೇನಿದ್ರು ದುಡ್ಡಿದ್ದವ್ರ ಕಡೆ ಇದೆ ಆ್ಯಂಡ್ ದುಡ್ಡಿದ್ದವ್ರು ಏನ್ ಬೇಕಾದ್ರೂ ಮಾಡಬಹುದು ಅಂತ ಏನು ಒಪಿನಿಯನ್ ಇತ್ತು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆದಾಗಿಂದ I am sure ಕೆಲವೊಂದಿಷ್ಟು ಜನರಿಗೆ ಇಲ್ಲ ನ್ಯಾಯ ಅನ್ನೋದು ಇದೆ ಅನ್ನುವಂಥ ಭರವಸೆ ಅಂತೂ ಬಂದಿರ್ತದೆ. ಓಕೆ ಓಕೆ ಫೈನ್, ಅದು ಒಳ್ಳೆಯದು, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೆಯದು. ಆದ್ರೆ ನನ್ನ ಪಾಯಿಂಟ್ ಏನು ಅಂದ್ರೆ, ನಿಜವಾಗ್ಲೂ ಇಂಥ ಕೇಸ್ಗಳು ಇನ್ಕ್ರೀಸ್ ಆಗ್ತಿದಾವೆ, ಫಾಲ್ಸ್ ರೇಪ್ ಕೇಸಸ್ಗಳು ಇನ್ಕ್ರೀಸ್ ಆಗ್ತಿದಾವೆ. ಓಕೆ, ಒಮ್ಮೆ ಹಾಸನದೊಳಗೆ ಗೆಸ್ಟ್ ಹೌಸ್ ಒಳಗೆ ರೇಪ್ ಮಾಡಿದಾನೆ ಅಂತ ಹೇಳ್ತಾಳೆ ಮಹಿಳೆ, ಇನ್ನೊಂದ್ ಸರ್ತಿ ಬೆಂಗಳೂರಿಗೆ ಕರೆಸಿ ರೇಪ್ ಮಾಡಿದ ಅಂತ ಹೇಳ್ತಾಳೆ. ಅಂದ್ರೆ ಈ ಮನೆ ಕೆಲಸ ಮಾಡೋರ್ನ ಬೇರೆ ಬೇರೆ ಪ್ರದೇಶಗಳಲ್ಲಿ ಕರೆದು ಪ್ರಜ್ವಲ್ ರೇವಣ್ಣ ರೇಪ್ ಮಾಡಿದಾನ, ಎನ್ಕ್ವೈರಿ ಮಾಡ್ಬೇಕಲ್ವಾ ಇನ್ನೂ ಪ್ರಾಪರ್ ಆಗಿ. ಓಕೆ, ಸಡನ್ ಆಗಿ ಶಿಕ್ಷೆನ ಅನೌನ್ಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಅವರು ಕೂಡ ಪ್ರಜ್ವಲ್ ರೇವಣ್ಣನ ಕಡೆಯಿಂದ ಏನೇನೆಲ್ಲ ಫೇವರ್ಗಳನ್ನು ಕೂಡ ತಗೊಂಡಿರ್ಬಹುದಲ್ವಾ, ಅದಕ್ಕೇನೆ ನಾಲ್ಕು ವರ್ಷದಿಂದ ಸುಮ್ ಕೂತಿರ್ಬೋದಲ್ವಾ. ನೋಡಿ, ಮೀಟು ಕೇಸಸ್ಗಳು ನಮ್ಮ ದೇಶದೊಳಗೆ ಹೆಚ್ಚಿಗೆ ಆಗ್ತಿದಾವೆ. ವೆರಿ ಡೇಂಜರಸ್ ಗೈಸ್. ನೋಡಿ, ವೆರಿ ವೆರಿ ಡೇಂಜರಸ್. ಪುರುಷನ್ಗೆ ಏನು ಮಾತನಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಒಬ್ಳು ಹೀರೋಯಿನ್ ಕಂಪ್ಲೇಂಟ್ ಮಾಡ್ತಿದ್ದಾಳೆ, ನನಗೆ ಮೂರು ವರ್ಷದ ಹಿಂದೆ ಡೈರೆಕ್ಟ್ರು ಮತ್ತೆ ಹೀರೋ ಸೇರಿ ಗೋವಾ ಕರ್ಕೊಂಡು ಹೋದ್ರು ಶೂಟಿಂಗ್ ಅಂತ, ಗೋವಾ ಕರ್ಕೊಂಡು ಹೋಗಿ ಶೂಟಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ರೇಪ್ ಮಾಡಿದ್ರು ಅಂತ ಹೇಳ್ತಿದ್ದಾಳೆ. ಭಾಳ ಜನ ಕಂಪ್ಲೇಂಟ್ ಮಾಡಿದಾರಲ್ವಾ. ಓಕೆ, ಮೂರು ವರ್ಷದ ಹಿಂದೆ ರೇಪ್ ಆಗಿದೆ ಅಂದ್ರೆ ಅವತ್ತೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ವಾ? ಮೂರು ವರ್ಷ ಆದ್ಮೇಲೆ ಯಾಕೆ ಹೇಳ್ತಿದ್ದಾರೆ? ಮೂರು ವರ್ಷದ ಹಿಂದೆ ರೇಪ್ ಆಗಿದೆಯೋ ಇಲ್ಲೋ ನಮ್ಗೆ ಹೆಂಗ್ ಗೊತ್ತು, ಹೆಂಗ್ ಗೊತ್ತಾಗುತ್ತೆ? ಓಕೆ, ವಿಡಿಯೋ ಇದಾವೆ, ಇಲ್ಲಿ ವಿಡಿಯೋ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಯಾರು ಬೇಕಾದವರು ಏನು ಬೇಕಾದ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಬೋದು. ಡೀಪ್ ಫೇಕ್ ಅಂತ ಒಂದು ಟೆಕ್ನಾಲಜಿ ಇದೆಯಲ್ವಾ, ಅದನ್ನು ಉಪಯೋಗ ಮಾಡಿ ಯಾರು ಬೇಕಾದವರು ಡೀಪ್ ಫೇಕ್ನ ಯೂಸ್ ಮಾಡಿ ಬೇರೆ ಯಾರ್ದೋ ಮುಖ ಹಚ್ಚಿ ಯಾರ್ದೋ ಬಾಡಿನ ಹಚ್ಚಿ ಎಂತಿಂಥವು ವಿಡಿಯೋ ಕ್ರಿಯೇಟ್ ಮಾಡ್ತಿದ್ದಾರೆ. ಡೀಪ್ ಫೇಕ್ ವಿಡಿಯೋನ ಇವನ್ ನರೇಂದ್ರ ಮೋದಿಜಿದು ಕೂಡ ಕ್ರಿಯೇಟ್ ಮಾಡಿದ್ದಾರೆ, ಹಾಡು ಹಾಡಿದ ವಿಡಿಯೋ ನೋಡಿಲ್ವಾ ನೀವೆಲ್ಲ? ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಬೇರೆ ಯಾರು ಅನ್ಪಡಿದ್ದಾರೆ, ಬೇರೆ ಯಾರು ಕಾಂಟ್ರವರ್ಸಿ ಮಾಡಕ್ ನಿಂತಿದ್ದಾರೆ, ಬೇರೆ ಯಾರೋ ಲೈಕ್ ಔಟ್ ಆಫ್ ಕಂಟೆಕ್ಸ್ಟ್ ಇದ್ದಾರೆ, ಅವ್ರು ಹೆಂಗ್ ವಿಚಾರ ಮಾಡ್ತಾರೆ ರಿಯಲಿ don't care. ನಾಳೆ ನಿಮ್ಮ ಹತ್ರ ಹತ್ತಾರು ಕೇಸ್ಗಳು ಬರ್ತವೆ. ಅತ್ಯಾಚಾರ ಪ್ರಕರಣಗಳು ಈ ದೇಶದೊಳಗೆ ಹೆಚ್ಚಿಗೆ ಆಗ್ತಿದಾವೆ. And equally ninety percent of the time ಅತ್ಯಾಚಾರ ಫಾಲ್ಸ್ ಪ್ರಕರಣಗಳು ಹೆಚ್ಚಿಗೆ ಆಗ್ತಿದಾವೆ. ಮೊದಲು ಒಬ್ಬ ಮಹಿಳೆ ಒಬ್ಬ ಪುರುಷ ಇಬ್ರು ಒಪ್ಕೊಂಡೇ ಎಲ್ಲ ಮಾಡಿ ನಂತರ ಜಗಳ ಆದಾಗ ಅವ್ರ ಮೇಲೆ ಅತ್ಯಾಚಾರ ಅಂತ ಕೇಸ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ಪ್ರಜ್ವಲ್ ರೇವಣ್ಣ ಎರಡ್ ಸಾವಿರದ ಒಂಬೈನೂರು ಮಹಿಳೆಯರ ಜೊತೆಗೆ ಲೈಂಗಿಕತೆ ಮಾಡಿದಾನೆ ವಿಡಿಯೋ ಇದಾವೆ ಅಂದ್ರೆ ಅವರೆಲ್ಲ ಯಾಕೆ ಕಂಪ್ಲೇಂಟ್ ಮಾಡಿಲ್ಲ?
ಓಕೆ, ಮೊದಲು ಲೈಂಗಿಕತೆ ಮಾಡುವಾಗ ಎಲ್ಲ ಇಷ್ಟಪಟ್ಟೆ ಮಾಡೋದು, ನಂತರ ಏನೋ ಇವನು ಅವ್ರು ಬೇಡಿದ್ದೇನೋ ಕೊಡಲಿಲ್ಲ ಅಂದರೆ, ಜಗಳ ಆಯಿತು ಅಂದರೆ, ಓಕೆ, ಸೊ ಅವ್ರ ವಿರುದ್ಧ ಅತ್ಯಾಚಾರ ಪ್ರಕರಣ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ರೀಸೆಂಟ್ಲಿ ಸೋಷಿಯಲ್ ಮೀಡಿಯಾದೊಳಗೆ ಒಂದು ಪೋಸ್ಟ್ ಓಡಾಡ್ತಾ ಇತ್ತು, ನೀವೆಲ್ಲ ನೋಡಿರ್ಬೋದು ಗೈಸ್. ಏನು, ನಾಲ್ಕು ವರ್ಷದಿಂದ ಒಬ್ಬ ಹುಡುಗ ಒಬ್ಬ ಹುಡುಗಿ ಇಬ್ಬರು ರಿಲೇಶನ್ಶಿಪ್ ಒಳಗಿದ್ದಾರೆ. ಓಕೆ, ಆ್ಯಂಡ್ ಇಬ್ಬರು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿ ಭಾಳ ಭಾಳ ಪ್ಲೇಸ್ ಒಳಗೆ ಅಡ್ಡಾಡಿದ್ದಾರೆ, ಮೂವಿಗೆ ಹೋಗಿದ್ದಾರೆ, ಎಲ್ಲ ಮಾಡಿದ್ದಾರೆ, ಹಾಗೆಲ್ಲ ಆಗಿದೆ. ಒಂದಿನ ಆ ಹುಡುಗಿ ಸಡನ್ ಆಗಿ ಆ ಹುಡುಗಿಗೆ ಮೆಸೇಜ್ ಹಾಕ್ತಾಳೆ, enough is enough, I am done with you, let's break it up, breakup ಮಾಡೋಣ ಅಂತ. ಆ್ಯಂಡ್ ಹುಡುಗನೂ ಕೂಡ ರಿಪ್ಲೈ ಮಾಡ್ತಾನೆ, ಇಲ್ಲ ನೋಡು ಹಂಗೆ ಮಾಡಬೇಡ, ನಾಲ್ಕು ವರ್ಷದಿಂದ ಸಂಬಂಧ ಇದೆ ಅದೆಲ್ಲ ಹೇಳ್ತಾನೆ. ಅದು ಆದ ನಂತರ ಹುಡುಗಿ ಹೇಳ್ತಾಳೆ, ನೋ ವೇ, ನಾನು ಡಿಸೈಡ್ ಮಾಡಿದ್ದೀನಿ ಬಿಡಬೇಕು ಅಂತ. Then ಹುಡುಗ ಹೇಳ್ತಾನೆ, okay baby, then wait for ten minutes ಅಂತ ಹೇಳಿ ಹುಡುಗ ಏನು ಮಾಡಿದ್ದಾನೆ, ನಾಲ್ಕು ವರ್ಷದಿಂದ ಇವ್ರು ಯಾವ ಮೂವಿಗೆ ಹೋಗಿದ್ದಾರೆ, ಯಾವ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದಾರೆ, ಎಲ್ಲ ಅಡ್ಡಾಡಕ್ಕೆ ಹೋಗಿದ್ದಾರೆ, ಎಷ್ಟು ಪೆಟ್ರೋಲ್ ಖರ್ಚಾಗಿದೆ, ಯಾವ ಹೋಟೆಲಲ್ಲಿ ಯಾವ ಬಿಲ್ ಕೊಟ್ಟಿದ್ದಾರೆ, ಎಷ್ಟು ಬಿಲ್ ಪೇ ಮಾಡಿದ್ದಾರೆ, ಅದನ್ನೆಲ್ಲ ಚೀಟಿ ಇಟ್ಟಿದ್ದಾನೆ. ಆ ಹುಡುಗ ಆ ಹುಡುಗಿಗೆ ಅದನ್ನು ಫೋಟೋ ಹೊಡೆದು ಹಾಕಿದ್ದಾನೆ. ಸೊ ನೋಡು ಇಷ್ಟು ಬಿಲ್ ಆಗಿದೆ, let's share it for the last four years relationship ಆಗಿದ್ರಿಂದ ಇಷ್ಟು ಬಿಲ್ ನಾವಿಬ್ಬರು ಸೇರಿ ಇಷ್ಟು ದುಡ್ಡು ಖರ್ಚು ಮಾಡಿದ್ವಿ, ಇಷ್ಟು ಪೇ ಮಾಡಿಬಿಡು, ಆಯಿತು ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಅದು ಆದಮೇಲೆ ಹುಡುಗಿ ರಿಪ್ಲೈ ಮಾಡ್ತಾಳೆ, ನೋ ನೋ ಆ್ಯಕ್ಚುಲಿ ನಾನು ಚೆಕ್ ಮಾಡೋಕ್ಕೆ ಟೆಸ್ಟ್ ಮಾಡೋಕ್ಕೆ ಹಾಕಿದ್ದೆ, ನೀನು ಏನು ಅಂತೀಯ ಇದನ್ನು, ಈ ವಿಷಯನ ಕೇಳಿ ಏನಂತೀಯ ಅಂತ ಚೆಕ್ ಮಾಡೋಕ್ಕೆ ಹಾಕಿದ್ದೆ. ಸಿ, ನಮ್ಮ ದೇಶದ ಕಾನೂನು ಹೆಂಗಿದಾವೆ ಅಂದರೆ, ಅಫ್ಕೋರ್ಸ್ ಪುರುಷ ಪ್ರಧಾನ ದೇಶದಲ್ಲಿ ಮಹಿಳಾ ಪ್ರಧಾನ ಕಾನೂನಿದೆ. ಆ್ಯಂಡ್ ಬೋತ್ ಬಾಯ್ಸ್ಗೆ ಮತ್ತು ಗರ್ಲ್ಸ್ಗೆ ಹೆಂಗಿರಬೇಕು, ಯಾರ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ನಮ್ಮ ಕಾನೂನು ಏನು ಹೇಳುತ್ತೆ, ಎಲ್ಲವನ್ನೂ ಕಲಿಸುವ ಅವಶ್ಯಕತೆ ನನಗಿದೆ ಅಂತ ಅನಿಸುತ್ತೆ ಗೈಸ್. ಎಲ್ಲರಿಗೂ ಕಲಿಸ್ಬೇಕು, ಅವೇರ್ನೆಸ್ ಮೂಡಿಸ್ಬೇಕು. ಒಂದು ವಿಷಯನ ಎರಡೂ ಸೈಡ್ ನಿಂದ ನಿಂತು ನೋಡಬೇಕು. ಯಾರು ಪ್ರಜ್ವಲ್ ಹಿಂಗೆ ಮಾಡ್ಯಾನ್, ಪ್ರಜ್ವಲ್ ಹಿಂಗೆ ಮಾಡ್ಯಾನ್, ಪ್ರಜ್ವಲ್ ಹಿಂಗೆ ಮಾಡ್ಯಾನ ಅಂತ ಹೇಳ್ತಾರೆ, ನಮಗೇನು ಗೊತ್ತು, ವಿಡಿಯೋದೊಳಗಂತೂ ಹಂಗಿಲ್ಲ, ಎಲ್ಲ ಇಷ್ಟಪಟ್ಟೆ ಮಾಡ್ತಿದ್ದಾರೆ ಅಂತಾನೆ ಅನ್ಸುತ್ತೆ. ನೀವು ನೋಡಿ, ನಥಿಂಗ್ ರಾಂಗ್ ಇನ್ it. ಈ ಕಾರಣಕ್ಕಾಗಿ ನೀವು ಅದನ್ನ ನೋಡೋದ್ರೊಳಗೆ ಏನೂ ತಪ್ಪಿಲ್ಲ. ಇಲ್ಲಾಂದ್ರೆ ಜೀವನ ಪೂರ್ತಿ ಇನ್ನೊಬ್ರು ಹೇಳಿದ ಕೇಳಿ ಮೂರ್ಖರ ಹಾಗೆ ಕೂಡೋದಾಗುತ್ತೆ. ಪ್ರಜ್ವಲ್ ಮಾಡಿದ ಮಾಡಿದ ಮಾಡ್ಯಾರೋ ಇಲ್ಲೋ. ಸಿ ಗೈಸ್, ಇಂಥ ಇಂಟರ್ನೆಟ್ ಯುಗದೊಳಗೆ ನಾಳೆ ನನ್ನ ವಿಡಿಯೋಸು ವೈರಲ್ ಆಗ್ಬೋದು, ನಿಮ್ಮ ವಿಡಿಯೋಸು ವೈರಲ್ ಆಗ್ಬೋದು. ಅಂದ್ರೆ ನಾನು ಏನೋ ತಪ್ಪು ಮಾಡಿದ್ದೀನಿ, ನಾನು ವಿಡಿಯೋ ವಿಡಿಯೋ ವೈರಲ್ ಆಗುತ್ತೆ ಅಂತಲ್ಲ. ಯಾರೋ ಡೀಪ್ ಫೇಕ್ ಯೂಸ್ ಮಾಡಿ ಯಾರ್ದೋ ಬಾಡಿಗೆ ನನ್ನ ಫೇಸ್ನ ಹಾಕಿ ವಿಡಿಯೋಗಳನ್ನೂ ಕೂಡ ಕ್ರಿಯೇಟ್ ಮಾಡ್ಬೋದು. ದೇಶದ ಪ್ರಧಾನಿದೇ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ನಾವು ನೀವು ಯಾರು? ಯು ಸಿ, ರಶ್ಮಿಕಾ ಮಂದಣ್ಣದು ಕೂಡ ಕ್ರಿಯೇಟ್ ಮಾಡಿಲ್ವಾ?
ನಾನು ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಇಷ್ಟೇ, ಎರಡೂ ಸೈಡಿಂದ ವಿಚಾರ ಮಾಡಬೇಕು. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳಾ ಪ್ರಧಾನ ಕಾನೂನಿದಾವೆ. ನಾಲ್ಕು ವರ್ಷದಿಂದ ರೇಪ್ ಆಗಿದ್ದೇ ನಿಜ ಆದರೆ ನಾಲ್ಕು ವರ್ಷ ಆದಮೇಲೆ ಯಾಕೆ ಕಂಪ್ಲೇಂಟ್ ಆಗಬೇಕು, ಆಮೇಲೆ ಈಗ ಯಾಕೆ ಜೈಲು ಶಿಕ್ಷೆ ಆಗಬೇಕು? ಇದ್ರ ಬಗ್ಗೆ ಹೈಕೋರ್ಟ್ ಒಳಗೆ ಸುಪ್ರೀಂ ಕೋರ್ಟ್ ಒಳಗೆ ಗ್ಯಾರಂಟಿ ಚಾಲೆಂಜ್ ಮಾಡೇ ಮಾಡ್ತಾರೆ, ಮಾಡುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಯಾರೇ ತಪ್ಪು ಮಾಡಿರಲಿ, ಸಂತ್ರಸ್ತೆ ತಪ್ಪು ಮಾಡಿರಲಿ, ಪ್ರಜ್ವಲೆ ತಪ್ಪು ಮಾಡಿರಲಿ, ಇವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಶಿಕ್ಷೆ ಆಗಲೇಬೇಕು. ಇದು ಸೊಸೈಟಿಗೆ ಒಂದು ಮೆಸೇಜ್ ಹೋಗಲೇಬೇಕು. ಅದಕ್ಕಿಂತ ಮುಂಚೆ ನನ್ನ ಪ್ರಶ್ನೆನ ನಿಮಗೇನು ಅನ್ಸುತ್ತೆ ಗೈಸ್? ಪ್ರಜ್ವಲ್ ಹಂಗೆ ಮಾಡಿದಾನೆ ಅಂತ ಯಾವ ಎವಿಡೆನ್ಸ್ ಮೇಲೆ ನೀವು ಡಿಸೈಡ್ ಮಾಡ್ತೀರಿ? ಎಲ್ಲ ಮೊದಲು ಒಪ್ಕೊಂಡು ಆಮೇಲೆ ರೇಪ್ ಅನ್ನೋದಾದ್ರೆ ಹಂಗೆ ಅನ್ನಕ್ಕೆ ಶುರು ಮಾಡಿದ್ರೆ ರೇಪ್ ಕೆ ಪ್ರಕರಣಗಳು ಹೆಂಗೆ ಹೆಚ್ಚಿಗೆ ಆಗ್ತಾವ ಗೊತ್ತು ಈ ದೇಶದೊಳಗೆ? Okay, it's very very important. Prajwal Revanna ಅತಿ ಸಣ್ಣ ವಯಸ್ಸಿನೊಳಗೆ ಎಂ ಪಿ ಆಗಿ ಹಾಸನ್ ಅಂತ ಕ್ಷೇತ್ರದೊಳಗೆ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದು, ಆ್ಯಂಡ್ ಅದು ಷಡ್ಯಂತ್ರನೂ ಕೂಡ ಇರ್ಬೋದು ಇರಬಹುದು ಅಂತ ನಾನು ಹೇಳ್ತಾ ಇದ್ದೀನಿ, ಈ ಹಿಂಗೆ ಇದೆ ಅಂತಲ್ಲ. Because U C, ಅವ್ರ ಪರವಾಗಿನೂ ಕೂಡ ಥಿಂಕ್ ಮಾಡುವಂಥ ಅವಶ್ಯಕತೆ ಇದೆ. ಮತ್ತೆ ಈ ಸಂತ್ರಸ್ತೆ ಮನೆಗೆಲಸ ಮಾಡುವಂಥವ್ರು ಅಂತ ಹೇಳ್ತಾರೆ. ಮನೆಗೆಲಸ ಮಾಡುವವರು ಅವರನ್ನ ರಿಪೀಟೆಡ್ಲಿ ರೇಪ್ ಮಾಡ್ತಿದ್ರು ಕೂಡ ಯಾಕೆ ಮನೆಗೆಲಸನ ಕಂಟಿನ್ಯೂ ಮಾಡಿದ್ದು? ಬೇರೆ ಮನೆಗೆಲಸ ಮಾಡಕ್ ಸಿಗ್ತಿರ್ಲಿಲ್ವಾ? ಅಥವಾ ಇವರು ಬೇಕು ಅಂತಾನೆ ಹೋಗಿದಾರೋ, ಈಗ ಯಾವುದೋ ಕಾರಣಕ್ಕಾಗಿ ಕಂಪ್ಲೇಂಟ್ ಕೊಡ್ತಿದಾರೋ? We need to think in all the dimension guys. ಬೇರೆಯವರಿಗೆಲ್ಲ ಪ್ರಜ್ವಲ್ ಬರಬರಿ ಆಯ್ತು, ಹಂಗಾಯ್ತು ಹಿಂಗಾಯ್ತು, ನೋ, ಪ್ರಜ್ವಲ್ ಅಲ್ಲ, ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಆಗಲಿ, ಆದರೆ ತಪ್ಪು ಕರೆಕ್ಟಾಗಿ ಪ್ರೂವ್ ಆಗಬೇಕು. ಓಕೆ, ಸೊ ಪ್ರೂವ್ ಆಗದೇನೆ ಅಥವಾ ಅದನ್ನ ಎಲ್ಲ ಡೈಮೆನ್ಷನ್ನಿಂದ ವಿಚಾರ ಮಾಡದೇನೆ ಹೆಂಗೆ ಶಿಕ್ಷೆನ ಒಪ್ಕೊಳ್ಳೋಕ್ಕಾಗುತ್ತೆ? ಪುಣ್ಯಕ್ಕೆ ಇದು ಡಿಸ್ಟಿಕ್ ಕೋರ್ಟ್ ಇದೆ, ಇದು ಆದಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಡೈರೆಕ್ಟಾಗಿ ಅಪೀಲ್ ಮಾಡೋಕ್ಕೆ ಬರೋದಿಲ್ಲ, ಹೈಕೋರ್ಟಲ್ಲಿ ಅಪೀಲ್ ಮಾಡೇ ಮಾಡ್ತಾರೆ. ಆ್ಯಂಡ್ ಡೆಫಿನೆಟ್ಲಿ ಅಲ್ಲಿ ಹೋದಾಗ ಇನ್ನೂ ಈ ಕೇಸ್ನ ಇನ್ನೂ ಡೀಪ್ ಆಗಿ ವಿಚಾರ ಮಾಡ್ತಾರೆ. ನಿಮ್ಮ ಅನಿಸಿಕೆ ಏನು? ಶಿಕ್ಷೆ ಕೊಟ್ಟಿದ್ದು ಸರಿಯಾಗಿದೆಯಾ? ಇವರು ಮನೆಗೆಲಸದವಳ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿದಾರ? ಇವ ಒಬ್ಬ ಮನೆ ಗೆಲ್ಸದಕ್ಕಿನ್ನ ಆ ಮನೆ ಓನರು ಪದೇ ಪದೇ ರೇಪ್ ಮಾಡ್ತಿದ್ದಾನೆ ಅಂದಮೇಲೂ ಮನೆ ಕೆಲಸ ಮಾಡಕ್ಕೆ ಯಾಕು? ನೀವು ಹೇಳ್ಬೋದು ಸರ್ ಪಾವರ್ಟಿ ಸರ್, ಬಡವರು ಇರ್ತಾರೆ, ಆ ಬಡವರು ಕೆಲಸ ಸಿಕ್ಕರೆ ಸಾಕಾಗಿರುತ್ತೆ, ಅವರು ಹೋಗಿರ್ತಾರೆ ಅದರ ಸಂಬಂಧ. ಸೊ ರೇಪ್ ಮಾಡ್ತಾರೆ ಅಂತ ಗೊತ್ತಿದ್ದು ಮತ್ತೆ ಅಲ್ಲೇ ಹೋದಾಗ ಅದೇ ಹಂಗೆ ರೇಪ್ ಆಗುತ್ತೆ? Okay, that is one thing. ಜೈಲು ಶಿಕ್ಷೆ ಬಹಳಷ್ಟು ಕೇಸ್ಗಳಲ್ಲಿ ಇವತ್ತು ರೇಪ್ ಕೇಸ್ಗಳಲ್ಲಿ ಜೈಲು ಶಿಕ್ಷೆ ಆಗ್ತಾ ಇಲ್ಲ. ಮೊನ್ನೆ ಸಿಗ್ಗಾವಿ ಒಳಗೆ ಈ ಜೈಲಿಂದ ರಿಲೀಸ್ ಆದಂಥ ಕೈದಿಗಳು ಎರಡು ವರ್ಷ ಜೈಲೊಳಗಿದ್ದಾರೆ, ರೇಪ್ ಮಾಡ್ಯಾರ ಅಂತೇಳಿ ಅವರು ರಿಲೀಸ್ ಆದ್ರೆ ಅವರು ಈ ಓಪನ್ ಜೀಪ್ ಒಳಗೆ ತಾರ್ ಜೀಪ್ ಒಳಗ ಓಪನ್ ಆಗಿ ಹಾರ ಹಾಕಿ ಅವ್ರನ್ನ ಮೆರವಣಿಗೆ ಮಾಡ್ಕೊಂಡು ಸನ್ಮಾನ ಮಾಡಿ ಜೈಲಿಂದ ಮನೆಗೆ ಕರ್ಕೊಂಡ್ಬರುವಂಥ ಮೂರ್ಖ ಸೊಸೈಟಿ ಒಳಗೆ ನಾವಿದೀವಿ ಅಂದ್ರೆ, ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಅಂದ್ರೆ then what else? ಆಮೇಲೆ ಫಾರ್ your kind information ನಾನು ಒಂದು ಮಾತು ಹೇಳ್ತೀನಿ ನಿಮಗೆ. ಒಂದು ನೂರ ಮೂವತ್ತೈದು ಎಂ ಪಿ ಮತ್ತು ಎಮ್ ಎಲ್ ಎಗಳ ಮೇಲೆ, ರಾಜಕಾರಣಿಗಳ ಮೇಲೆ ರೇಪ್ ಕೇಸ್ ಇದಾವೆ. ನಲ್ವತ್ನಾಲ್ಕು ಪರ್ಸೆಂಟ್ ಕರೆಂಟ್ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ ಇದಾವೆ. ಅವ್ರನ್ನೆಲ್ಲ ಯಾಕೆ ಜೈಲಿಗೆ ಕಳಿಸಿಲ್ಲ? ಅವ್ರನ್ನೆಲ್ಲ ಯಾಕೆ ಪಾರ್ಲಿಮೆಂಟ್ ಒಳಗೆ, ಅಸೆಂಬ್ಲಿ ಒಳಗೆ ಕೂಡಕ್ ಬಿಟ್ಟಿದ್ದಾರೆ? ಓಕೆ, ಈಗ ಹೆಂಗೆ ಪ್ರಜ್ವಲ್ಗೂ ಕೂಡ ಅಟ್ಲೀಸ್ಟ್ ಎನ್ಕ್ವೈರಿ ಆಗಿದೆ ಅಲ್ವಾ, ಆಗ್ಲೇಬೇಕಲ್ವಾ? ಆಮೇಲೆ ಪ್ರಜ್ವಲ್ಲನ್ ಈ ಒಂದು ಪೆನ್ ಡ್ರೈವ್ ಯಾವಾಗ ವೈರಲ್ ಆಯಿತು ಅವಾಗ ಈವನ್ ಪ್ರಜ್ವಲನ್ ಕಡೆಯಿಂದನೂ ಡೆಫಿನೆಟ್ಲಿ ಮಿಸ್ಟೇಕ್ ಇದೆ, ದೇಶ ಬಿಟ್ಟು ಓಡೋಗಿದ್ದು. ಆ್ಯಂಡ್ ಇದನ್ನ ಕಳಿಸಿದ್ದಕ್ಕೆ ಕೇಂದ್ರ ಸರ್ಕಾರದ್ದು ಕೂಡ ತಪ್ಪಿದೆ. ನಮ್ಮ ದೇಶದ ಡಿಪ್ಲೊಮ್ಯಾಟಿಕ್ ವೀಸಾನ ಕೊಟ್ಟು ಅವನಿಗೆ ಯಾವ್ದು ಬೇಕಾದ ದೇಶಕ್ಕೆ ಅಡ್ಡಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾರು? ಓಕೆ, ಹೆಂಗೆ ಕೊಟ್ಟರು? ಇದರೊಳಗೆ ಕೇಂದ್ರ ಸರ್ಕಾರದ್ದು ಡೆಫಿನೆಟ್ಲಿ ಕೈವಾಡ ಇದೆ. ಇದನ್ನೆಲ್ಲವನ್ನು ಕೂಡ ನೀವು ವಿಚಾರ ಮಾಡಬೇಕು. ಎಲ್ಲ ವಿಚಾರ ಮಾಡಿದ ಮೇಲೆ ಆದರೆ ಫೈನಲಿ ಇಷ್ಟಪಟ್ಟು ಮಾಡಿದಾರೋ ಅಥವಾ ರೇಪ್ ಆಗಿದೋ, ಇದ್ರ ಮೇಲೆ ನಮ್ಮ ಫೋಕಸ್ ಇರಬೇಕು. ಆ್ಯಂಡ್ ನಿಮ್ಮ ಒಪಿನಿಯನ್ನ ಹೇಳಬೇಕು. ಓಕೆ, ಬೈಯಾಕೆ ನಿಂದ್ರಬೇಡ್ರಿ, ಸರ್ ನೀವು ಹಿಂಗೆ ಮಾತಾಡ್ತಿರ್ತ ಅನ್ಕೊಂಡಿದ್ದಿಲ್ಲ, ನೀವು ಹಂಗಂದ್ರಿ ಹಿಂಗಂದ್ರಿ ಅಂತ. It's my opinion, I am telling you in a democratic country we all have we all are having our opinions. ನಮಗೆ ನಮ್ಮದೇ ಆದಂಥ ಒಂದು ವಿಚಾರನ ಹೇಳಲಿಕ್ಕೆ ಪರ್ಮಿಷನ್ ಇದೆ. ಹಾಗೆ ನಿಮಗನ್ಸಿದ್ದನ್ನು ಕಮೆಂಟ್ ಬಾಕ್ಸ್ ಒಳಗೆ ಬರೀಲ್ಲ, ಆದ್ರೆ ನಾಗರಿಕರ ಹಾಗೆ ಬರಿಬೇಕು, ಅನಾಗರಿಕರ ಹಾಗೆ ಏನು ಬೇಕಾದ್ರೂ ಮಾತಾಡೋದಲ್ಲ. ವಿಡಿಯೋ ನೋಡಿರಿ ನೀವು, ವಿಡಿಯೋ ನೋಡಿದ್ರೆ ಮಾತಾಡ್ರಿ. ನಾನು ವಿಡಿಯೋ ನೋಡಿನೇ ಮಾತಾಡಿದ್ದು. ಎದಕ್ಕಂದ್ರೆ ವಿಡಿಯೋ ನೋಡ್ದೇನೆ ನನಗೆ ಯಾರು ತಪ್ಪಿದೆ ಏನಾಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಆ್ಯಂಡ್ ನನಗೆ ಓಕೆ, ಒಬ್ಬರನ್ನ ಯಾರ್ದೋ ಹೆಸರು ಹಾಳು ಮಾಡ್ತಿದ್ದಾರೆ ಅಥವಾ ತೇಜೋವಧೆ ಆಗ್ತಾ ಇದೆ, ಅವ್ರಿಗೆ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿದೆ ಅಥವಾ ಅವ್ರು ತಪ್ಪೇ ಮಾಡಿಲ್ಲ, ಯುವಕರನ್ನ ಮಂದಿ ಕಡೆಯಿಂದ ಮೀಡಿಯಾ ಕಡೆಯಿಂದ ಅಷ್ಟೇ ಯಾಕೆ ನಾ ಕೇಳಬೇಕು? ವಿಡಿಯೋ ಅವೈಲಬಲ್ ಇದಾವೆ ಅಂದರೆ ನೋಡೋದ್ರೊಳಗೆ ಏನು ತಪ್ಪಿದೆ? ಓಕೆ, ನಾನು ನೋಡಿದ್ರ ಉದ್ದೇಶನೂ ಹೇಳಿದ್ದೀನಿ. ಓಕೆ, ಸೊ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಪ್ರಿಪೇರ್ ಮಾಡುವಂಥ ವಿದ್ಯಾರ್ಥಿಗಳು ಎರಡೂ ಸೈಡಿಂದ ವಿಚಾರ ಮಾಡಬೇಕು. ಯಾರ್ದು ರೇಪ್ ಆಗಿದೆ ಅವ್ರ ಕಡೆಯಿಂದನೂ, ಯಾರು ರೇಪ್ ಮಾಡಿದಾರೆ ಅವ್ರ ಕಡೆಯಿಂದನೂ, ಯಾವ ಕಾರಣಕ್ಕಾಗಿದೆ, ಅದರೊಳಗೆ ಇಬ್ಬರದು ಪಾರ್ಟ್ ಏನಿದೆ. ಆ್ಯಕ್ಚುಲಿ ಮಹಿಳೆಯರ ರೇಪ್ ಆಗಿದೋ ಪುರುಷನ ರೇಪ್ ಆಗಿತ್ತು, ಈ ಆ್ಯಂಗಲ್ಲಿಂದನೂ ನಾವು ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದಾಗ ಮಾತ್ರ ನಾವು ಈ ವಿಷಯನ ಸೆನ್ಸಿಟಿವ್ ಆಗಿ ಡೀಲ್ ಮಾಡೋಕ್ಕಾಗುತ್ತೆ ಅಂತ ನನ್ನ ಒಪಿನಿಯನ್. ಓಕೆ, ನೀವೆಲ್ಲ ನಿಮ್ಮ ಒಪಿನಿಯನ್ಸ್ನ ಹೇಳ್ರಿ. ಅದು ಆದಮೇಲೆ ಮತ್ತೆ ಈ ಕೇಸ್ ಬಗ್ಗೆ ಮತ್ತೇನಾದರೂ ಡೆವಲಪ್ಮೆಂಟ್ಸ್ಗಳು ಬಂದರೆ ಅಥವಾ ನಿಮ್ಮ ಒಪಿನಿಯನ್ಗಳಲ್ಲಿ ನನಗೇನಾದರೂ ಒಪಿನಿಯನ್ಸ್ನ ಕೇಳಿದರೆ, yes, I will make one more video on that. Okay, so I wish like ಈ ವಿಷಯನ ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ನೋಡಬೇಕು. ಅಂದಾಗ ಮಾತ್ರ ನಾಳೆ ನೀವು ಬರೆಯುವಂಥ ಉತ್ತರಗಳಲ್ಲೂ ಬ್ಯಾಲೆನ್ಸ್ನ ಕಾಪಾಡ್ಬೋದು, ನೀವು ಮಾತಾಡುವಾಗ ಬ್ಯಾಲೆನ್ಸ್ನ ಇಟ್ಕೋಬೋದು. ಇನ್ನೊಬ್ಬರು ಇನ್ನೊಬ್ಬರ ಸ್ಥಾನದೊಳಗೆ ನಿಂತು ಅವ್ರ ಸ್ಥಾನದೊಳಗೆ ನಿಂತು ಆ ಪ್ರಕರಣವನ್ನು ನೋಡ್ಬೋದು. ನಾವು ಭಾಳ ಸರ್ತಿ ಏನು ಮೂರ್ಖರಾಗಿದ್ದೀವಿ ಅಂದರೆ, ಹಾಂ ಬೆಸ್ಟ್ ಮಾಡ್ತು ಬೆಸ್ಟ್ ಮಾಡ್ತು, ಹಂಗಾಯ್ತು ಹಿಂಗಾಯ್ತು. ನೋ, ಆಗಿರ್ಬೋದು, ಅವ್ನು ತಪ್ಪು ಮಾಡಿದ್ರೆ ಬೆಸ್ಟು ಆಗಿದೆ, ಆದರೆ ಮಾಡಿದಾನ? ನಾಲ್ಕು ವರ್ಷ ಯಾಕೆ ಸುಮ್ ಕೂತ್ರು? ಇವೆಲ್ಲ ಪ್ರಶ್ನೆಗಳು ಕೂಡ ಇದ್ದಾವೆ guys. Okay, please think about it and let me know in comment box. Thank you so much for watching the video. Bye.